ನಮಸ್ತೆ, ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಆರಾಮದನಿ, ಎಲ್ಲರೂ ಆರಾಮದಾರ ತಿಕ್ಕೊಂಡೆ ನಾನು. ಹಾಗಾದ್ರೆ ಇವತ್ತು ಏನಪ್ಪ ಅಂತಂದ್ರೆ ಚಿತ್ರಗಣಿತ ಚಿತ್ರಗಣಿತ ಭಾಗ ಮೂರಕ್ಕೆ ಹೋಗೋಣ ನಾವು. ಅಂದ್ರೆ ಇದ್ರೊಳಗೆ ಹತ್ತು ಭಾಗಗಳನ್ನು ಕೊಟ್ಟಿರ್ತಾರೆ ಅಂತ ಹೇಳಿದ್ನಿ. ಇದ್ರೊಳಗೆ ಫಸ್ಟಿಗೆ ಎರಡು ಭಾಗಗಳನ್ನ ತೀಸ್ಕೊಟ್ಟಿದ್ನಿ, ಹೌದಾ? ಒಂದನೇ ಭಾಗದ್ರೊಳಗೆ ಏನಿತ್ತಪ್ಪ ಅಂತಂದ್ರೆ ಗುಂಪಿಗೆ ಸೇರಿದ ಚಿತ್ರಗಳಿದ್ದು, ಹೌದಾ? ಗುಂಪಿಗೆ ಸೇರಿದ ಚಿತ್ರಗಳಿದ್ದು ಅದ್ರೊಳಗೆ ಒಂದು ನಾಲ್ಕು ಚಿತ್ರೊಳಗೆ ಯಾವ ಚಿತ್ರ ಆಗಂಗಿಲ್ಲ ಅದನ್ನು ತೆಗ್ದಿದ್ದೀವಿ. ಆಮೇಲೆ ಸೆಕೆಂಡ್ ಒನ್ ಒಳಗೆ ಏನಿತ್ತಪ್ಪ ಅಂತಂದ್ರೆ ಒಂದು ಕಡೆ ಚಿತ್ರ ಕೊಟ್ಟಿದ್ರು ಸೇಮ್, ಹೌದಾ? ಈಚೆ ಕಡೆ ಚಿತ್ರ ಈಚೆ ಕಡೆ ಯಾವುದೈತೆ ಹೇಳಿ ನಾವು ಗುರುತಿಸಿದ್ವಿ. ಹಾಗಾದ್ರೆ ಮೂರನೇ ಚಿತ್ರದೊಳಗೆ ಅಂದರೆ ಮೂರನೇ ಭಾಗ ಒಳಗೆ ಯಾವ ರೀತಿ ಬರ್ತೈತಿ ಕ್ವಶನ್ ಪೇಪರ್, ಅಂದರೆ ಯಾವ ರೀತಿ ಕ್ವಶನನ್ನು ಕೇಳ್ತಾರೆ ಅಂತ ಹೇಳಿ ನಾವು ನೋಡೋಣ ಇಲ್ಲಿ, ಹೌದಾ? ಇಲ್ಲಿ ನೋಡ್ರಿ, ಫಸ್ಟ್ ಏನಪ್ಪ ಅಂತಂದ್ರೆ ಮೇಲೆ ಸೂಚನೆಯನ್ನು ಕೊಟ್ಟಿರ್ತಾರೆ. ಆ ಸೂಚನೆ ಏನಂತ ಹೇಳ್ತೀನಿ ಕೇಳ್ರಲ್ಲಿ. ಒಂದು ಕಡೆ ಏನಪ್ಪ ಅಂತಂದ್ರೆ ಪ್ರಶ್ನಾಕೃತಿ ಅಂದ್ರೆ ಈ ಕಡೆ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿರ್ತಾರೆ. ಒಂದು ಕಡೆ ಅಂದ್ರೆ ಒಂದು ಭಾಗವನ್ನು ಏನಪ್ಪ ಅಂತಂದ್ರೆ ಖಾಲಿ ಕೊಟ್ಟಿರ್ತಾರೆ. ಆ ಖಾಲಿ ಇದ್ದಿದ್ದ ಚಿತ್ರ ಏನಪ್ಪ ಅಂತಂದ್ರೆ ಈ ಕಡೆ ಈ ಕಡೆ ಏನಪ್ಪ ಅಂತಂದ್ರೆ ಈ ಈ ಚಿತ್ರಕ್ಕೆ ಹೊಂದುವಂಥ ಚಿತ್ರಗಳನ್ನ ಇಲ್ಲಿ ಅರ್ಧ ಚಿತ್ರವನ್ನು ಕೊಟ್ಟಿರ್ತಾರೆ, ಹೌದಾ? ಹಾಗಾದ್ರೆ ಇಲ್ಲೇನಪ್ಪ ಅಂತಂದ್ರೆ ಈ ಮೂರು ಭಾಗಗಳನ್ನ ತುಂಬಿದ್ದ ಆಮೇಲೆ ಈ ಕಡೆ ಖಾಲಿ ಬಿಟ್ಟಿರ್ತಾರಲ್ಲ, ಆ ಅದಕ್ಕೆ ಸಂಬಂಧ ಇರುವಂತಹ ಒಂದು ಚಿತ್ರ ಇದ್ರೊಳಗೆ ಇರ್ತೈತಿ. ಈ ನಾಲ್ಕು ಚಿತ್ರೊಳಗೆ ಆ ಸಂಬಂಧಪಟ್ಟಂತಹ ಚಿತ್ರವನ್ನು ನಾವು ನೋಡಬೇಕು, ಇಲ್ಲಿ ತುಂಬಿ ಏನು ಮಾಡಬೇಕು, ನಾವು ಈ ಚಿತ್ರವನ್ನು ಕಂಪ್ಲೀಟ್ ಮಾಡಬೇಕಾಗ್ತೈತಿ, ಹೌದಾ? ಅದಕ್ಕೆ ಇಲ್ಲೇನಪ್ಪ ಅಂತಂದ್ರೆ ನಾವು ಫಸ್ಟಿಗೆ ಏನು ಮಾಡಬೇಕು, ಈ ಚಿತ್ರವನ್ನು ಗಮನವಿಟ್ಟು ನೋಡ್ಬೇಕು ಫಸ್ಟ್ ಆಫ್ ಆಲ್. ಇಲ್ಲಾಂದ್ರೆ ಏನಪ್ಪ ಅಂತಂದ್ರೆ ಎಲ್ಲ ನಾವೇನು ಮಾಡ್ತೀವಿ, ಹಾಂ ಬಡ ಬಡ ನೋಡ್ಕೇಶಿಂದ ಇದು ಯಾವ್ದಾರ ಒಂದು ಬರ್ತೈತಿ ಅಂದರೆ ಎಲ್ಲ ಕಡೆ ಹಿಂಗೇನು ಕೊಟ್ರಪ್ಪ ಅಂತಂದ್ರೆ ಸೇಮ್ ದವಿಲ್ಲಲ್ಲ, ಹೌದಾ? ಹಂಗೆ ಬರಂಗಿಲ್ಲ. ಹಾಂ, ನಾವೇನು ಮಾಡಬೇಕು, ಇದೆಲ್ಲ ಏನಪ್ಪ ಅಂತಂದ್ರೆ ಎಷ್ಟು ಇವೆಲ್ಲ ಏನು ತ್ರಿಭುಜ ಎಷ್ಟು ಅದಾವು, ಇಲ್ಲೆಷ್ಟು ಸರ್ಕಲ್ದಾವು, ಇವೆಲ್ಲ ನೋಡ್ಕೊಂಡು ಏನು ಮಾಡ್ಬೇಕಾಗತ್ತಪ್ಪ ಅಂತಂದ್ರೆ ನಾವು ಚಿತ್ರವನ್ನು ಪೂರ್ಣಗೊಳಿಸ್ಬೇಕಾಗ್ತೈತಿ. ಹಾಗಾದ್ರೆ ಏನು ಮಾಡಬೇಕು, ಇಲ್ಲಿ ನಾನು ಸುಮ್ಮನೆ ನಿಮ್ಗೆ ಹಾಕಿ ತೋರಿಸ್ತೀನಿ ಅಷ್ಟೆ. ಆಮೇಲೆ ಏನಪ್ಪ ಅಂತಂದ್ರೆ ನೀವೇನು ಮಾಡಬೇಕು, ಮನಸ್ಸಿನಲ್ಲಿನ ಅಂದ್ರೆ ಪೇಪರ್ನ ಬರ್ಯಾಕೇನು ಹೋಗಿರ್ತಿಲ್ಲ, ಅವಾಗ ನಾವೇನು ಮಾಡಬೇಕು, ನಮ್ಮ ಮನಸ್ಸಿನಲ್ಲಿ ಒಂದು ಚಿತ್ರವನ್ನು ತಕ್ಕೊಂಡು ಏನು ಮಾಡಬೇಕು, ಯಾವುದಾಗ್ತದೆ ಅಂತ ಹೇಳಿ ನಾವೇನು ಮಾಡ್ಬೇಕು, ಇಲ್ಲಿ ಆನ್ಸರನ್ನು ಕೊಡಬೇಕಾಗ್ತೈತಿ, ಹೌದಾ? ಹಾಗಾದ್ರೆ ಈ ಚಿತ್ರವನ್ನು ಇಲ್ಲೇನು ಮಾಡೋಣ, ಕಂಪ್ಲೀಟ ಮಾಡೋಣ. ಅಂದ್ರೆ ಸ್ವಲ್ಪ ರೂಢಿ ಆಗುವವರೆಗೆ ನಾವು ಮಾಡಬೇಕು, ಈ ರೀತಿ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ನಾವು, ಹೌದಾ? ರೂಢಿ ಆಗುವವರೆಗೆ. ರೂಢಿ ಆದ್ಮೇಲೆ ಏನಾಗ್ತೈತಪ್ಪ ಅಂತಂದ್ರೆ ನಮಗೆ ಗೊತ್ತಾಕೈತಿಲ್ಲ, ಹೌದಾ?
ಈ ರೀತಿ ಎಷ್ಟು ಕೊಟ್ಟಾರ? ನಾಲ್ಕು ಕೊಟ್ಟಾರ, ಹೌದಾ? ಹ್ಞೂ ಈ ರೀತಿ ನಮಗೇನಪ್ಪ ಅಂತಂದ್ರೆ ಇಲ್ಲಿ ಚಿತ್ರ ಬರಬೇಕಾಗ್ತೈತಿ. ಹಾಗಾದ್ರೆ ಇಲ್ಲಿ ಯಾವುದೈತಿ? ಇದು ನಾಲ್ಕು ಅಂದ್ರೆ ಆಪ್ಷನ್ಸ್ ಏನು ಕೊಟ್ಟಾರಲ್ಲ, ಇದ್ರೊಳಗೆ ಯಾವ್ದಾಗ್ತೈತಿ ಅಂತ ಹೇಳಿ ಸರಿಯಾಗಿ ನೋಡ್ಬೇಕು ನಾವು. ಹಾಗಾದ್ರೆ ಇದ್ರೊಳಗೆ ಯಾವ್ದಾಕತಿ? ಇದಾಗಂಗಿಲ್ಲ, ಇದು ಆಗಂಗಿಲ್ಲ. ಈ ಕೆಳಗಡೆ ಏನು ಬಂದೈತಲ್ಲ ಇದು ನೋಡಿ, ಎರಡು ಸರ್ಕಲ್ದವ, ಆಮೇಲೆ ಇಲ್ಲಿ ತ್ರಿಭುಜ ಐತಿ, ಏನಾಗ್ತೈತಿ, ಆಮೇಲೆ ಇಲ್ಲಿ ಡಯಾಗ್ರಾಮ್ ಈ ರೀತಿ ಸೇಮ್ ಬರ್ತೈತೆ ನೋಡ್ರಿ, ಹೌದಾ? ಇದು ಈ ಕಡೆ ಬರ್ತೈತಿ, ಆಗಂಗಿಲ್ಲ. ಹಾಗಾದ್ರೆ ನಮ್ಗೆ ಯಾವುದಿದು ಉತ್ತರ ಯಾವುದಪ್ಪ ಅಂತಂದ್ರೆ ಸಿ ಆಪ್ಷನ್ ಆಗ್ತೈತಿ. ತೀತಾ. ನೆಕ್ಸ್ಟ್ ಇಲ್ಲಿ, ಹೌದಾ? ಇಲ್ಲಿ ನೋಡ್ಲಿ ಏನಪ್ಪ ಅಂತಂದ್ರೆ ಹತ್ತನೇದ್ದು ಇದು ಯಾವ ರೀತಿ ಐತಪ್ಪ ಅಂತಂದ್ರೆ ಇಲ್ಲಿ ಮೂರು, ಹೌದಾ? ನೀವೆಲ್ಲ ಕೇಳ್ಬೋದು, ಬರೀ ಇದು ಒಂದು ಕಾರ್ನರ ಖಾಲಿ ಕೊಟ್ಟಿರ್ತಾರೇನ್ರಿ, ಉಳ್ಕಿದ ಕೊಟ್ರಂಗಿಲ್ಲ ಅಂತ ಕೇಳ್ಬೋದು. ಇಲ್ಲ, ಹಂಗಿರಂಗಿಲ್ಲ. ಯಾವ್ದು ಬೇಕಾದ್ ಕೊಟ್ಟಿರ್ಬೋದು. ಇದು ಖಾಲಿ ಕೊಟ್ಟಿರ್ಬೋದು, ಇದು ಕೊಟ್ಟಿರ್ಬೋದು, ಇದು ಕೊಟ್ಟಿರ್ಬೋದು. ಯಾವ್ದು ಬೇಕಾದ್ ನಮಗೇನಪ್ಪ ಅಂತಂದ್ರೆ ಖಾಲಿ ಇಲ್ಲಿ ಕೊಟ್ಟಿರ್ಬಹುದು, ಇದ ಇದು ಅಂಥೇಳಿ ಏನಿಲ್ಲ, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲೇನಪ್ಪ ಅಂತಂದ್ರೆ ಈ ರೀತಿ ಡಯಾಗ್ರಾಮನ್ನು ಕೊಟ್ಟಾರ, ಹೌದಾ? ಹಾಗಾದ್ರೆ ನಾವು ನೋಡ್ಬೇಕು, ಇದನ್ನ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ಬೇಕಾಕತ್ ನಾವು. ಇದು ಇಲ್ಲಿ ನೋಡ್ರಿ, ಈ ರೀತಿ ಇಲ್ಲೈತಿ, ಆಮೇಲೆ ಇದು ಐತಿ, ಇವೆರಡು ಸೇಮ್, ಅದು ಅಪೋಸಿಟ್, ಹೌದಾ? ಹಾಗಾದ್ರೆ ನಾವು ಇದೇನು ಮಾಡಬೇಕು, ಇದು ಫಿಲಪ್ ಮಾಡಿ ಇಲ್ಲೈತ್ಲ, ಇವೆರಡು ಸೇಮ್ ಅದ, ಇವೆರಡು ಸೇಮ್ ಆಗಬೇಕಲ್ಲ. ಹಾಗಾದ್ರೆ ನಾವು ನೋಡಬೇಕು, ಈ ರೀತಿ ಏನು ಮಾಡಬೇಕು, ಇಲ್ಲಿ ಫಿಲಪ್ ಮಾಡಿ ಇದನ್ನು ಈ ರೀತಿ ಒಂದು ಕರ್ಣವನ್ನು ಎಳಿಬೇಕು, ಹೌದಾ? ನೋಡ್ರಿ ಈ ಚಿತ್ರ ಹೆಂಗೆ ಪೂರ್ಣ ಆಯಿತು. ಇದು ಇದು ಸೇಮ್ ಆಯಿತು, ಇದು ಇದು ಸೇಮ್ ಆಯಿತು, ಹೌದಾ? ಹಾಗಾದ್ರೆ ಇದು ಅಂದರೆ ಈ ರೀತಿ ಸೇಮ್ ಹೋಲುವಂಥ ಚಿತ್ರ ಎಲ್ಲೈತಿ? ಎ ಬಿ ಸಿ ಡಿ ಇದ್ರ ಎಲ್ಲೈತಿ ನಾವು ನೋಡ್ಕೋಬೇಕಾಕತಿ. ಇಲ್ಲಿ ನೋಡ್ರಿ, ಒಂದು ಕರ್ಣ, ಆಮೇಲೆ ಇಲ್ಲೊಂದು ಗೆರೆ. ಇದು ನೋಡ್ರಿ, ನೀವೆಲ್ಲ ಏನು ಮಾಡ್ತೀರಪ್ಪ, ಅವಸರವಾಗಿ ಹಾಕಿ ಬಂದುಬಿಡ್ತೀರಿ. ಹಾಂ, ಇಲ್ಲೈತೆ, ಆಮೇಲೆ ಇಲ್ಲೈತೆ, ಹಾಂ ಇದನ್ನ ಹಾಕಿ, ಹಾಂ ಮುಗೀತು, ಇದು ಹಾಕ್ತೀರಿ. ಅಲ್ಲ, ಹಂಗೆ ಬರಂಗಿಲ್ಲ. ಏನಪ್ಪ ಅಂತಂದ್ರೆ ಇವೆರಡು ಹೊಂತಾವಂದ್ರೆ ಇದು ಎರಡು ಕಾರ್ನರ ಹೊಂದಬೇಕಾಕತಿ. ಹಾಗಾದರೆ ಇಲ್ಲಿ ನೋಡ್ರಿ, ಇಲ್ಲಿ ಹೊಂದುವಂಥ ಚಿತ್ರ ಯಾವ್ದೈತಿ? ಇದು ಹೊಂದಂಗಿಲ್ಲ, ಇದು ಹೊಂದಂಗಿಲ್ಲ. ಯಾವ್ದು ಹೊಂತೈತಿ? ಇಲ್ಲಿ ನೋಡ್ರಿ, ಲಾಸ್ಟ್ ಒನ್ ಡಿ ಒನ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಉತ್ತರ ಆಗ್ತೈತಿ, ಹೌದಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ಹನ್ನೊಂದನೇದು ಇದು ಯಾವ ರೀತಿ ಕೊಟ್ಟಾರ ನೋಡ್ರಿ ಸ್ವಲ್ಪ. ಇಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಖಾಲಿ ಐತಿ, ಹಾಂ, ಒಂದು ಗೆರೆ ಕೊಟ್ಟಾರ, ಒಂದು ಡಾಟ್ ಕೊಟ್ಟಾರ. ಆಮೇಲೆ ಏನಪ್ಪ ಅಂದ್ರೆ ಇದು ಪಿಲ್ಲಪ್ ಐತಿ, ಒಂದು ಗೆರೆ ಕೊಟ್ಟಾರ, ಒಂದು ಡಾಟ್ ಕೊಟ್ಟಾರ. ಆಮೇಲೆ ಇಲ್ಲಿ ಒಂದು ತ್ರಿಭುಜಗತಿ ಕೊಟ್ಟಾರ, ಇಲ್ಲಿ ಒಂದು ಗೆರೆ ಕೊಟ್ಟಾರ, ಒಂದು ಡಾಟ್ ಐತಿ. ಹಾಗಾದ್ರೆ ನಾವೇನು ಮಾಡಬೇಕು, ಸೇಮ್ ಇಲ್ಲಿ ನೋಡ್ರಿ, ಇದು ಇದು ಸೇಮ್ ಆಯ್ತು. ಹಾಗಾದ್ರೆ ಇದು ಇದು ನಾವು ಏನು ಮಾಡ್ಕೋಬೇಕು, ಸೇಮ್ ಮಾಡ್ಕೋಬೇಕು. ಇಲ್ಲಿ ಒಂದು ಡಾಟ್ ಅಂದ್ರೆ ಇಲ್ಲೊಂದು ಪಿಲಪ್ ಆಗೈತಿ, ಇಲ್ಲಿ ಖಾಲಿ ಐತಿ. ಹಾಗಾದ್ರೆ ಇದು ಖಾಲಿ ಕೊಟ್ರಂದ್ರೆ ಇದು ನಾವು ಪಿಲಪ್ ಮಾಡ್ಬೇಕಾಕತಿ, ಹೌದಾ? ಈ ರೀತಿ ಇದನ್ನ ಪಿಲಪ್ ಮಾಡಬೇಕು, ಅಂದ್ರೆ ತುಂಬಬೇಕು. ತುಂಬಬೇಕಾ? ಆಮೇಲೆ ಇಲ್ಲೇ ನೋಡಬೇಕು, ಒಂದು ಗೆರೆಯನ್ನು ಕೊಡಬೇಕು, ಒಂದು ಡಾಟನ್ನು ಕೊಡಬೇಕು. ತೀತು? ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾಗಾದ್ರೆ ಇದು ಎರಡು ಖಾಲಿ ಅದಾವೆ, ಇವೆರಡು ತುಂಬಿದ್ದಾವೆ. ಆಮೇಲೆ ಇಲ್ಲೊಂದು ಕರ್ಣವನ್ನು ಎಳೆದೀವಿ, ಒಂದು ಡಾಟ್ ಕೊಟ್ಟಿವಿ, ಹೌದಾ? ಇದು ಪೂರ್ಣ ಐತಿ ಚಿತ್ರ. ಹಾಗಾದ್ರೆ ಇದು ಚೌಕದೊಳಗೆ ಈ ರೀತಿ, ಇಲ್ಲಿ ನೋಡಿ, ಈ ರೀತಿ ಯಾವುದೈತಿ ಹೇಳಿ ನಾವು ನೋಡ್ಕೋಬೇಕು. ನೋಡ್ಕೊ ಸ್ವಲ್ಪ ಚೆನ್ನಾಗಿ. ಇದು ಪಿಲಪ್ ಐತಿ, ಆಮೇಲೆ ಒಂದು ಇದೈತಿ, ಒಂದು ಡಾಟ್ ಕೊಟ್ಟಾರ, ಓಕೆನಾ? ಹಾಗಾದರೆ ಈ ಕಡೆ ಇದು ಪಿಲಪ್ ಐತಿ. ಹಾಂ, ಲಕ್ಷ ಕೊಟ್ಟು ನೋಡ್ರಿ, ನಮ್ಗೆ ಯಾವ ಕಡೆ ಪಿಲಪ್ ಇದ್ದಿದ್ದು ಬೇಕಾಗೈತಿ, ಈ ಕಡೆ ಇದ್ದಿದ್ದು ಬೇಕಾಗೈತಿ, ಹೌದಾ? ಈ ಅಂದ್ರೆ ಇವೆಲ್ಲ ಏನಪ್ಪ ಅಂದ್ರೆ ಈ ಚಿಕ್ಕ ಚಿಕ್ಕ ಚೌಕ ಇಲ್ಲೇನು ಕೊಟ್ರಲ್ಲ, ಇದು ಚೌಕ, ಇದು ಚೌಕ, ಇದು ಇವೆಲ್ಲ ಚೌಕಗಳನ್ನ ಇಲ್ಲಿ ಇದ್ರೊಳಗೆ ತಂದಿಡಬೇಕು. ನೀವೆಲ್ಲ ಏನಪ್ಪ ಅಂತಂದ್ರೆ ಇದು ಮಾಡ್ತಿರಲ್ಲ, ಕ್ಯೂಬ್ ಕ್ಯೂಬ್ ಎಲ್ಲ ಹಿಂಗೆ ಜೋಡ್ಸೋದು ಮಾಡ್ತಿರ್ಬತ್ತೆ. ಹ್ಞೂ, ಅದೇ ರೀತಿ ಏನಪ್ಪ ಅಂತಂದ್ರೆ ಅವಕ್ಕೆ ಒಂದಕ್ಕೊಂದು ಹೊಂದಬೇಕು. ಇದು ಕ್ಯೂಬನ್ನು ಇದು ಚೌಕನ ತಂದಿಟ್ಟು ಇಲ್ಲಿ ಇಟ್ಟಿದ್ದು ಏನಾಕೈತಿ, ಇದು ಪೂರ್ಣ ಆಗ್ತೈತಿ, ಹೌದಾ? ಹಾಗಾದ್ರೆ ಇದು ಡಿ, ಇದು ಇದು ಚೌಕನ ತಂದು ಇಲ್ಲಿಟ್ಟು ಇಟ್ಟರೆ ಏನಾಕೈತಿ, ಇದು ಪೂರ್ಣ ಆಗ್ತೈತಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದು ಖಾಲಿ ಐತಿ, ಇದು ಪಿಲಪ್ ಆಗೈತಿ. ಆಮೇಲೆ ಇದು ಖಾಲಿ ಐತಿ, ಇದು ಪಿಲಪ್ ಆಗ್ಬೇಕಲ್ಲ, ಹೌದಾ? ಹ್ಞೂ, ಹಾಗಾದ್ರೆ ಇಲ್ಲೇನಪ್ಪ ಅಂದ್ರೆ ಇದು ನೋಡ್ರಿ, ಇವೆರಡು ಖಾಲಿ ಇದಾವೆ, ಇವೆರಡು ಆಗಂಗಿಲ್ಲ. ಇದು ಈ ಕಡೆ ಐತಿ, ಇದು ಈ ಕಡೆ ಇಲ್ಲ. ಹಾಂ ಹಾಂ, ಇಲ್ಲೇ ನೋಡ್ರಿ, ಇಲ್ಲಿ ನೋಡ್ರಿ, ಗಿರಿ ಕೊಟ್ರೆ ಒಂದು ಡಾಟ್ ಕೊಟ್ರೆ ಒಂದು ಗಿರಿ. ಆಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ಅದು ಪಿಲ್ಲಪ್ ಆಗೈತಿ, ಒಂದು ಡಾಟ್ ಕೊಟ್ರೆ. ಆದ್ರೆ ಸ್ವಲ್ಪ ನೋಡ್ರಿ, ಇದ್ರ ಸಣ್ಣ ಸಣ್ಣ ಮೈನಸ್ ಬರಬಾರ್ದಾಗಿತ್ತು. ಇಲ್ಲಿ ಏನೋ ಬೈ ಮಿಸ್ಟೇಕ್ ಕೊಟ್ಟಾರವ್ರ, ಅದು ಬರಬಾರ್ದು. ಯಾಕಂತಂದ್ರೆ ಇಲ್ಲಿ ಯಾವುದೇ ನಮಗೆ ಆ ಚೌಕದೊಳಗೆ ಕೊಟ್ಟಿಲ್ಲ ಅವರು ಮೈನಸ್, ಹೌದಾ? ಅದಕ್ಕೆ ಇದು ಬರಬಾರ್ದು. ಏನೋ ಬೈ ಮಿಸ್ಟೇಕ್ ಆಗಿ ಬಂದೈತಿ, ಏನು ಭಾಳ ತಲೆಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಏನಪ್ಪ ಅಂತಂದ್ರೆ ಇದು ಪಿಲ್ಲಪ್ ಆಗೈತಿ, ಇದು ಏನಪ್ಪ ಅಂತಂದ್ರೆ ಎ ಒನ್ ಆಗ್ತೈತಿ, ತೀತಾ? ಏನೋ ಬೈ ಮಿಸ್ಟೇಕ್ ಆಗಿ ಬಂದಿರ್ತಾವೆ, ಭಾಳ ತಲೆಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಹೌದಾ? ಅದನ್ನ ಏನಪ್ಪ ಅಂದ್ರೆ ಏನೋ ಪ್ರಿಂಟ್ ಆಗಿರ್ತಾವೆ. ಆಮೇಲೆ ನಿಮ್ಮ ಕ್ವಶನ್ ಪೇಪರ್ ಒಳಗೆ ಹಂಗೆ ಬಂದಿದ್ದಂದ್ರೆ ಅಲ್ಲೆಲ್ಲ ಸರಿ ಮಾಡ್ತಾರೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡೋಕೆ ಹೋಗ್ಬೇಡ್ರಿ, ಓಕೆನಾ? ಆಮೇಲೆ ಇಲ್ಲೇನಪ್ಪ ಅಂತಂದ್ರೆ ವೃತ್ತ ಕೊಟ್ಟಾರ, ಒಂದು ಚೌಕ ರೀತಿ ಕೊಟ್ಟರೆ ಅಥವಾ ವಜ್ರಾಕೃತಿ, ಆಮೇಲೆ ಒಂದು ವೃತ್ತ, ವಜ್ರಾಕೃತಿ, ವೃತ್ತ, ಈ ರೀತಿ ಇಲ್ಲಿ ಕೊಟ್ಟಾರ. ಆಮೇಲೆ ಏನಪ್ಪ ಅಂತಂದ್ರೆ ನಾವು ನೋಡಬೇಕು, ಈ ಚೌಕವನ್ನು ಪೂರ್ಣಗೊಳಿಸ್ಬೇಕು. ಹಾಗಾದ್ರೆ ಇದ್ರೊಳಗಿಂದ ಇದ್ರೊಳಗೆ ಯಾವ್ದಾಗ್ತೈತಿ ನಾವು ನೋಡಬೇಕು. ನೋಡ್ರಿ, ಎಲ್ಲ ಏನಪ್ಪ ಅಂತಂದ್ರೆ ಹಿಂಗದಾವ.
ಹೌದಾ? ಇದು ಹಿಂಗೈತಿ, ಇದು ಈ ರೀತಿ ಐತಿ, ಇದು ಈ ರೀತಿ ಐತಿ. ಹಾಗಾದ್ರೆ ಇದು ಈ ರೀತಿನೇ ಬರ್ಬೇಕಲ್ಲ ನಮ್ಗೆ ಡಯಾಗ್ರಾಮ, ಹೌದಾ? ಹ್ಞೂ. ಹಾಗಾದ್ರೆ ಈ ರೀತಿ ಬರ್ಬೇಕಂದ್ರೆ ಯಾವ್ದೈತಿ ನೋಡ್ಕೋಬೇಕು ನಾವು ಫಸ್ಟ್. ಹಾಂ, ಇದು ನೋಡ್ರಿ, ಇದು ಈ ಕಡೆ ಐತಿ, ಇದು ಈ ಕಡೆ ಐತಿ, ಇದು ಈ ಕಡೆ ಐತಿ, ಇದು ಈ ಕಡೆ ಐತಿ, ಹೌದಾ? ಈ ಕಡೆ ಇದ್ದಿದ್ದ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ ನಾವು. ಇದು ಪೂರ್ಣ ಆಗ್ಬೇಕಾಕತಿ, ಹೌದಾ? ಈ ಕಡೆ ಇದ್ದರೆ ಇದು ಅಪೋಸಿಟ್ ಆಕತಿ, ಇದಕ್ಕೆ ಇದಕ್ಕೆ ಅಪೋಸಿಟ್ ಆಕತಿ. ಹಾಗಾದರೆ ನಾವು ಈ ಕಡೆ ಇದ್ದಿದ್ದನ್ನು ನಾವು ಏನು ಮಾಡ್ಬೇಕಾಕತಿ, ಚಿತ್ರವನ್ನು ನೋಡ್ಬೇಕಾಕತಿ. ಹಾಗಾದರೆ ಒಂದು ವೃತ್ತ, ಆಮೇಲೆ ಒಂದು ವೃತ್ತ, ಇನ್ನೊಂದು ವೃತ್ತ, ಆಮೇಲೆ ಇಲ್ಲಿ ನಡು ಇದನ್ನ ಏನು ಮಾಡ್ಯಾರ, ತುಂಬ್ಯಾರ, ಹೌದಾ? ನೋಡ್ರಿ ಯಾವ್ದಾಗ್ತೈತಿ ಇಲ್ಲಿ? ಹಾಂ, ಎ ಒನ್ ಆಗ್ತೈತಿ ಇಲ್ಲ, ಯಾಕಂತಂದ್ರೆ ಇಲ್ಲಿ ನಡುವಿನ ವೃತ್ತವನ್ನು ತುಂಬಿಲ್ಲ ಅವರು. ಬಿ ಆಗ್ತೈತಿ ನೋಡ್ರಿ, ಒಂದು ವೃತ್ತ, ಆಮೇಲೆ ಚೌಕ, ಆಮೇಲೆ ವೃತ್ತ ವೃತ್ತ, ಆಮೇಲೆ ಚೌಕ, ಆಮೇಲೆ ವೃತ್ತ. ಇದೇನಪ್ಪ ಅಂತಂದ್ರೆ ಇದು ತುಂಬ್ಯಾರ. ಹಾಗಾದ್ರೆ ಇಲ್ಲಿ ಯಾವ್ದಾಗ್ತೈತಿ, ಬಿ ಒನ್ನ ಆಗ್ತೈತಿ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊ, ಇಲ್ಲೊಂದು ಐತ್ಲ, ಇದನ್ನ ತಂದು ಹಿಂಗಿಡ್ಬೋದ್ಲ ಅಂತಲ್ಲ, ಆಹಾ ಹಂಗಲ್ಲ, ಹಂಗೆ ಬರಂಗಿಲ್ಲ ಅದು, ಹೌದಾ? ಯಾವುದು ಚೌಕವನ್ನು ಕರೆಕ್ಟಾಗಿ ಹಂಗೆ ಹೋಗಿಡ್ಬೇಕು ಅದನ್ನ, ಹೌದಾ? ಅದಕ್ಕೇನಪ್ಪ ಅಂತಂದ್ರೆ ಒಂದೊಂದು ಸಲ ತಿರುಗು ಮುರುಗು ಕೊಟ್ಟಿರ್ತಾರೆ, ಅದು ಏನೋ ಸಮೀಪ ಇದ್ದಿದ್ದು ನಾವು ಹಾಕ್ಬೇಕಾಕತಿ. ಅದು ಬಂದಾಗ ನಾನು ಹೇಳ್ತೀನಿ, ಸಾಲ್ವ್ ಮಾಡಿ ನಿಮ್ಗೆ ಹೇಳ್ತೀನಿ, ಹೌದಾ? ಈಗ ಇಷ್ಟು ಏನಪ್ಪ ಅಂತಂದ್ರೆ ಇದ್ರ ಬಗ್ಗೆ ಅರ್ಥ ಮಾಡ್ಕೊಡ್ರಿ. ಇಷ್ಟು ಏನಪ್ಪ ಅಂತಂದ್ರೆ ಇದು ಚಿತ್ರವನ್ನು ಪೂರ್ಣಗೊಳಿಸುವುದು. ಒಂದು ಅರ್ಧ ಚಿತ್ರ ಕೊಟ್ಟಿರ್ತಾರೆ, ಆಮೇಲೆ ಅದ್ರೊಳಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಇದ್ರೊಳಗೆ ಅದ್ರೊಳಗೆ ಒಂದೊಂದು ಭಾಗ ತೆಗೆದಿದ್ರು ಈ ಈ ಕಡೆ ಅಂದ್ರೆ ಆ ಉತ್ತರ ಆಕೃತಿ ಒಳಗೆ ಕೊಟ್ಟಿರ್ತಾರೆ, ಅದ್ರೊಳಗೆ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಅದ್ರೊಳಗೆ ನಾವು ಯಾವ್ದು ಆಗ್ತೈತಿಲ್ಲ ಅದನ್ನು ನಾವು ಮಾಡ್ಬೇಕಾಕತಿ, ಇಲ್ಲಿ ತಂದು ತುಂಬಬೇಕಾಕತಿ. ಇಷ್ಟೇನಪ್ಪ ಅಂತಂದ್ರೆ ನಮ್ದು ಚಿತ್ರಗಣಿತದ ಏನಾಕತಿ ಇದು ಮುಗಿತೈತಿ. ಇದೊಂದು ಭಾಗ, ಮೂರನೇ ಭಾಗ ಇಷ್ಟು ಮುಗೀತು, ಹೌದಾ? ಹಾಗಾದ್ರೆ ಯಾರಿಗೆ ತಿಳಿದಿಲ್ಲ ಅವ್ರೇನು ಮಾಡ್ರಪ್ಪ ಅಂತಂದ್ರೆ ನಂಗೆ ಕಮೆಂಟ್ ಮೂಲಕ ಕೇಳ್ರಿ. ನಾ ಅದಕ್ಕೆ ಏನು ಮಾಡ್ತೀನಪ್ಪ ನಿಮ್ಗೆ ಸರಿಯಾಗಿ ತಿಳಿಸಿ ಇನ್ನೊಂದ್ಸಲ ಹೇಳ್ತೀನಿ, ತಿಳಿದಿಲ್ಲ ಅಂದ್ರೆ ಹೇಳ್ರಿ, ಹೌದಾ? ಇನ್ನೊಂದು ಏನಪ್ಪ ಅಂತಂದ್ರೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಜಲ್ದಿ ಮಾಡ್ಕೋರಿ. ಏನಪ್ಪ ಅಂತಂದ್ರೆ ಪಾಠಗಳು ಚಲೋ ಆಗ್ಯಾವ, ಎಲ್ಲರಿಗೂ ಸುಲಭವಾಗಿ ತಿಳಿಯೋ ರೀತಿಯೊಳಗೆ ಏನಪ್ಪ ಅಂತಂದ್ರೆ ನಿಮ್ಗೆಲ್ಲರಿಗೂ ತಿಳಿಸ್ಕೊಡಕತ್ತೀನಿ. ನಿಮ್ಗೇನು ತಿಳಿಲಿಲ್ಲ ಅಂದ್ರೆ ನನಗೆ ಕಮೆಂಟ್ ಮೂಲಕ ಪ್ರಶ್ನೆಗಳನ್ನ ಹಾಕಿ ಕೇಳ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ಏನೇ ಸ್ವಲ್ಪ ಮಿಸ್ಟೇಕ್ ಆಗಿರು ನನಗೆ ಹೇಳ್ರಿ, ಓಕೆನಾ? ಎಲ್ಲರೂ ಏನಪ್ಪ ಅಂತಂದ್ರೆ ಕಲ್ತಾ ಬಂದಿರಂಗಿಲ್ಲ, ನಂದು ಭಾಷೆ ಒಳಗೆ ಅಥವಾ ನಾ ಹೇಳೋದ್ರೊಳಗೆ ಏನೋ ಸ್ವಲ್ಪ ವೇರಿಯೇಷನ್ ಆಗತ್ತೈತೆ ಅಂದ್ರೆ ಅದನ್ನೂ ಹೇಳ್ರಿ, ಆಯಿತಾ? ಓಕೆ, ಎಲ್ಲರಿಗೂ ಇಲ್ಲಿವರೆಗೆ ನನ್ನಂಥ ನಾ ವಿಡಿಯೋ ಅಂತ ನೋಡಿದಂಥ ಎಲ್ಲ ನನ್ನ ಸ್ಟೂಡೆಂಟ್ಗಳಿಗೆ, ಪಾಲಕರಿಗೆ ಧನ್ಯವಾದಗಳು. Thank you very much. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಓಕೆ, thank you. ಎಲ್ಲರಿಗೂ ನಮಸ್ಕಾರಗಳು. ಜೈ ಶ್ರೀರಾಮ್.